ಬೇಲೂರು ಗ್ರಾನೆಟ್ ರಾಜಶೇಖರ್ ಹಾಗೂ ಶಿವಗಂಗಾ ಕುಟುಂಬ ವರ್ಗದವರಿಂದ ಗುರುವಂದನಾ ಕಾರ್ಯಕ್ರಮ ಆಯೋಜಿಸಿದ್ದು, ಪುಷ್ಪಗಿರಿ ಕ್ಷೇತ್ರದ ಪೀಠಾಧ್ಯಕ್ಷ ಸೋಮಶೇಖರ್ ಮಹಾಸ್ವಾಮೀಜಿ ಚಾಲನೆ ನೀಡಿದರು. ಗ್ರಾನೈಟ್ ರಾಜಶೇಖರ್ ಮಾತನಾಡಿ, ಅನಾದಿ ಕಾಲದಿಂದಲೂ ಗುರುವನ್ನು ಗೌರವಿಸುವ ಮಹಾನ್ ಸಂಸ್ಕೃತಿ ಪರಂಪರೆ ನಮ್ಮ ಭಾರತದಲ್ಲಿ ಇದೆ. ಪ್ರತಿಯೊಬ್ಬರೂ ಪ್ರತಿಕ್ಷಣ ಗುರುವಿನ ಮಾರ್ಗದರ್ಶನದಲ್ಲಿ ಸಾಗಿದಾಗ ಮಾತ್ರ ಗುರಿ ಮುಟ್ಟಲು ಸಾಧ್ಯವಾಗುತ್ತೆ. ಉತ್ತಮ ನಾಗರಿಕರಾಗಿ ಹಾಗೂ ಭವಿಷ್ಯ ಚೆನ್ನಾಗಿರಲು ಗುರುವಿನ ಆಶೀರ್ವಾದ ಬೇಕೇ ಬೇಕು. ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇವೆ ಮಾಡುವುದೇ ನಮ್ಮ ಸೌಭಾಗ್ಯ. ಇಂತಹ ಸೌಭಾಗ್ಯವನ್ನ ಪಡೆದ ನಾವೆಲ್ಲರೂ ಧನ್ಯರು ಅಂತ ತಿಳಿಸಿದರು.
ನಾವು ಸಾಮಾನ್ಯವಾಗಿ 5 ವರ್ಷದಿಂದ ಗುರು ಪೌರ್ಣಮಿಯಂದು ಗುರುವಂದನಾ ಕಾರ್ಯಕ್ರಮನ ಹಮ್ಮಿಕೊಂಡು ಪ್ರತಿ ವರ್ಷ ವರ್ಷದಂತೆ ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರ ವಿಶೇಷತೆ ಏನು ಅಂದರೆ, ನಮ್ಮ ಜಗದ್ಗುರುಗಳು ಪುಷ್ಪಗಿರಿ ಮಹಾಸಂಸ್ಥಾನ ಪೀಠಾಧ್ಯಕ್ಷರಾದಂಥ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು 2007ರಂದು ಗುರು ಪೌರ್ಣಮಿ ದಿನ ಸನ್ಯಾಸ ದೀಕ್ಷೆಯನ್ನು ಪಡೆದಂಥ ದಿನ. ಅದರಂತೆ ಪ್ರತಿ ವರ್ಷವೂ ಕೂಡ ನಾವು ಈಗೇನಾಗಿದೆ ಅಂದರೆ, ಪೀಠಾಧ್ಯಕ್ಷರುಗಳು ಸನ್ಯಾಸಿಗಳು ಬಂಧು ಬಳಗ ಅಣ್ಣ ತಮ್ಮ ತಂದೆ ತಾಯಿಗಳನ್ನೆಲ್ಲನೂ ತೊರೆದು ಸಮಾಜದ ಹಿತಕ್ಕೋಸ್ಕರ ಇಡೀ ಜೀವನವನ್ನು ಮುಡುಪಾಗಿಟ್ಟು ಸಮಾಜದ ಅಭಿವೃದ್ಧಿ ಮತ್ತು ಸಮಾಜದ ಶ್ರೇಯೋಭಿವೃದ್ಧಿಗೆ ಯಾವಾಗಲೂ ಶ್ರಮಿಸ್ತಾ ಇರ್ತಾರೆ. ಅಂಥ ಗುರುಗಳನ್ನ ಗುರು ಪೌರ್ಣಮಿ ದಿನ ಗುರುವಂದನೆ ಕಾರ್ಯಕ್ರಮ ಮಾಡೋದು ನಮಗೆ ಭಾಳ ಸಂತೋಷ. ಯಾಕೆ ಅಂದರೆ ಕೆಲವರಿಗೆ ಗುರುವಿನ ಮಹತ್ವ ಗೊತ್ತಿಲ್ಲದಲೇ ಎಷ್ಟೋ ಜನ ಹಾಳಾಗಿದ್ದಾರೆ. ಸ್ವಾಮಿ ವಿವೇಕಾನಂದರಿಗೆ ರಾಮಕೃಷ್ಣ ಪರಮಹಂಸರು ಗುರುಗಳಾಗಿದ್ದರು. ಆದರೆ ಗುರು ಮಾರ್ಗದರ್ಶನ ಇಲ್ಲದೆ ಹಾಳಾಗಿದ್ದು ಇಡೀ ಜಗತ್ತಿನಲ್ಲೇ ಸರ್ವಶ್ರೇಷ್ಠ ಶಿವನ ಭಕ್ತ ಅಂದರೆ ರಾವಣ. ರಾವಣ ಎಲ್ಲ ಅಷ್ಟು ಐಶ್ವರ್ಯಗಳು ಇದ್ದರೂ ಕೂಡ ಅವನು ನಶಿಸಿ ಹೋದ. ಯಾಕೆ ಕಾರಣ ಅವನು ಹೇಳ್ತಾನೆ, ಅವಸಾನದ ಅಂಚಿನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮಂಥ ಸಂದರ್ಶನ ಮಾಡಿದಂಥ ಸಂದರ್ಭದಲ್ಲಿ, ಏನಪ್ಪ ರಾವಣ, ನಿನಗೆ ಎಲ್ಲ ಥರದ ಅಷ್ಟು ಐಶ್ವರ್ಯಗಳು ಇದ್ದರೂ ಕೂಡ ಇಂಥ ಒಂದು ಪರಿಸ್ಥಿತಿ ಬಂತಲ್ಲ ಅನ್ನೋದಕ್ಕೆ ಅವನು ಹೇಳ್ತಾನೆ. ಏನು ಹೇಳ್ತಾನೆ ಅಂದರೆ, ನನಗೆ ಗುರು ಮಾರ್ಗದರ್ಶನ ಇಲ್ಲದೆ ನಾನು ಹಾಳಾದೆ ಅಂತ. ಹಾಗಾಗಿ ಪ್ರತಿಯೊಬ್ಬರು ಇವತ್ತೇನು ಜಗತ್ತಿನಲ್ಲಿ ಸರ್ವಶ್ರೇಷ್ಠ ದಾರ್ಶನಿಕರೊಬ್ಬರಾದ ಬಸವಣ್ಣವರು ಕೂಡ ಜಾತವೇದ ಮುನಿಗಳ ಆಶೀರ್ವಾದ ಮತ್ತು ಮಾರ್ಗದರ್ಶನದಿಂದ ಇವತ್ತು ವಿಶ್ವಗುರುವಾದರು. ಮತ್ತು ಸ್ವಾಮಿ ವಿವೇಕಾನಂದರ ಗುರುಗಳಾದಂಥ ರಾಮಕೃಷ್ಣ ಪರಮಹಂಸರಿಂದ ಆಶೀರ್ವಾದ ಪಡೆದು ಇಡೀ ಜಗತ್ತಿನಲ್ಲೇ ಸರ್ವಶ್ರೇಷ್ಠ ಸಂತನಾದರು. ಹಾಗೆ ನಮ್ಮ ಗುರು ಪರಂಪರೆಯಲ್ಲಿ ಏನು ಜಗದ್ಗುರುಗಳಾದಂಥ ಏನು ಸಿದ್ಧಗಂಗಾ ಮಠದ ಲಿಂಗೈಕ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ನಮ್ಮ ಸಮಾಜಕ್ಕೆ ಇಡೀ ಲೋಕಕ್ಕೆ ಮಾರ್ಗದರ್ಶನ ನೀಡಿರು. ಹಾಗೆ ಬಾಲಗಂಗಾಧರನಾಥ ಆದಿಚುಂಚನಗಿರಿ ಜಗದ್ಗುರುಗಳಾದಂಥ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಕೂಡ ನಮಗೆ ಮಾರ್ಗದರ್ಶನ ನೀಡಿ ಇನ್ನು ಅನೇಕ ಗುರುಗಳಾಗಿ ಜೈನ ಮುನಿಗಳ ಗುರುಗಳಾಗಿರ್ಬೋದು, ತೀರ್ಥಂಕರಾಗಿರ್ಬೋದು, ಮಹಾವೀರ ತೀರ್ಥಂಕರು 24 ಜನ ಗುರುಗಳನ್ನ ಒಂದು ಪಡೆದಂಥ ಒಂದು ಜೈನ ಗುರುಗಳಾಗಿರ್ಬೋದು. ಪ್ರತಿಯೊಂದು ಸಮಾಜದಲ್ಲೂ ಕೂಡ ಗುರುಗಳ ಮಾರ್ಗದರ್ಶನ ಇದ್ದರೆ ಆ ಸಮಾಜ ಆಗಿರ್ಬೋದು ಅಥವಾ ಆ ಒಂದು ಪರಂಪರೆ ಆಗಿರ್ಬೋದು, ಆ ಗುರುಗಳ ಆಶೀರ್ವಾದದಿಂದ ಎಲ್ಲರೂ ಅನುಕೂಲವಾಗಿ ಮುಂದೆ ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇರೋದು ನಿಮಗೆ ಇತಿಹಾಸ ಗೊತ್ತಿದೆ.
ಸೋಮಶೇಖರ್ ಸ್ವಾಮೀಜಿ ಮಾತನಾಡಿ, ಗುರುವಿಗೆ ಇಡೀ ಜಗತ್ತಿನಲ್ಲಿ ಭಾರತಕ್ಕೆ ವಿಶೇಷ ಗೌರವ ಇದೆ. ದೇಶ ಅಭಿವೃದ್ಧಿ ಹೊಂದಲು ಸಂಸ್ಕಾರಯುತ ಮನಸ್ಸಿನಿಂದ ಮಾತ್ರ ಸಾಧ್ಯ. ತಾಯಂದಿರು ತಮ್ಮ ಮಕ್ಕಳಿಗೆ ಸಂಸ್ಕಾರ ಕಲಿಸಿದ್ರೆ ಸಂಸ್ಕಾರಯುತ ಸಮಾಜ ನಿರ್ಮಾಣವಾಗುವ ಜೊತೆಗೆ ರಾಷ್ಟ್ರದ ಅಭಿವೃದ್ಧಿ ಸಾಧ್ಯವಾಗುತ್ತೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಸಂಸ್ಕಾರವಂತರಾಗಿ ಉತ್ತಮ ಪ್ರಜೆಯಾಗಿ ಬಾಳೋಣ, ದೇಶದ ಅಭಿವೃದ್ಧಿಗೆ ಸಹಕಾರ ನೀಡೋಣ ಅಂತ ಕರೆ ನೀಡಿದರು.
ಸಮಸ್ತ ನಾಡಿನ ಜನತೆಗೆ ಹಾಗೂ ಪುಷ್ಪಗಿರಿ ಮಹಾಸಂಸ್ಥಾನದ ಸರ್ವ ಭಕ್ತಾದಿಗಳಿಗೆ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ಹೇಳ್ತಾ, ವಿಶೇಷ ಕಾರ್ಯದರ್ಶಿಗಳಾದಂಥ ರಾಜಣ್ಣನವರು ಮತ್ತು ಅವರ ಕುಟುಂಬ ಸತತವಾಗಿ ಗುರುಗಳ ಬಗ್ಗೆ ಅತ್ಯಂತ ಪ್ರೀತಿ ಅಭಿಮಾನವನ್ನು ಇಟ್ಟುಕೊಂಡು ಸಮಾಜಕ್ಕೆ ಒಂದು ಮಾದರಿಯಾದಂಥ ಸಂದೇಶವನ್ನು ಕೊಡಬೇಕು ಅನ್ನೋ ದೃಷ್ಟಿ ಇಟ್ಟುಕೊಂಡು ಪ್ರತಿ ವರ್ಷ ಗುರುಪೂರ್ಣಿಮೆಯ ದಿನ ಪುಷ್ಪಗಿರಿ ಮಹಾಸಂಸ್ಥಾನಕ್ಕೆ ನಾವು ಆದ ನಂತರ ಆ ಗುರುಗಳಿಗೆ ನಮ್ಮ ನಮನವನ್ನು ಸಲ್ಲಿಸಬೇಕು ಅಂತ ಹೇಳಿ ವಿಶೇಷವಾಗಿ ಒಂದು ಗುರುಪೂರ್ಣಿಮೆಯ ದಿನ ಗುರುವಂದನೆ ಕಾರ್ಯಕ್ರಮ ಹಾಗೂ ಪಟ್ಟಾಧಿಕಾರ ಮಹೋತ್ಸವವನ್ನು ನೆರವೇರಿಸ್ತಾ ಬರ್ತಾ ಇದ್ದಾರೆ. ಇದು ಇಡೀ ಸಮಾಜಕ್ಕೆ ಮಾದರಿ ಅಂತ ನಾವಾದರೂ ಕೂಡ ಅಂದ್ಕೊಂಡಿದ್ದೇವೆ. ಕಾರಣ, ಇತ್ತೀಚಿನ ದಿನಗಳಲ್ಲಿ ಗುರುಗಳು ಹುಟ್ಟುಹಬ್ಬ ಮಾಡಿಕೊಳ್ಳುವಂಥದ್ದು ಮತ್ತು ಬೇರೆ ಬೇರೆ ಕಾರ್ಯಕ್ರಮ ಮಾಡುವಂಥದ್ದು ಸಹಜ. ಆದರೆ ಪ್ರತಿಯೊಬ್ಬ ವ್ಯಕ್ತಿಗೆ ಈ ಜಗತ್ತಿನ ಒಳಗಡೆ ಒಂದಿಲ್ಲ ಒಂದು ಥರದಲ್ಲಿ ಆ ಗುರುವಿನಿಂದ ಜ್ಞಾನ ಪಡ್ಕೊಂಡಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನ ಗುರುವಿಗೆ ತಾನು ನಮನವನ್ನು ಸಲ್ಲಿಸಬೇಕಾಗಿರುವಂಥದ್ದು. ಹಾಗೆ ಈ ಋಣಗಳು ಅಂತ ನಾವೇನು ಕರಿತೀವಿ, ಹಾಗೆ ಗುರುವಿನ ಋಣನೂ ಕೂಡ ಒಂದು. ಆ ಗುರು ಋಣವನ್ನು ತೀರಿಸೋದಕ್ಕೆ ಅದರಲ್ಲಿ ಗುರು ಪೂರ್ಣಿಮೆಯ ದಿನ ಆಯ್ಕೆ ಮಾಡಿಕೊಳ್ಳುವಂಥದ್ದು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಬಹುಶಃ ನಮಗೆ ಭಾಳ ಸಂತೋಷ ಆಗುತ್ತೆ. ಕಾರಣ ಇಷ್ಟೇ, ವಿಶೇಷವಾಗಿ ಗುರುವಂದನ ಕಾರ್ಯಕ್ರಮವನ್ನು ಎಲ್ಲ ಭಕ್ತಾದಿಗಳು ಸೇರಿ ರಾಜಣ್ಣನವರ ನೇತೃತ್ವದಲ್ಲಿ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ರಾಜಣ್ಣನವರು ಮಾಡುವಂಥದ್ದು ರೂಢಿಗಳೇ ಮಾಡ್ಕೊಂಬಂದಿದ್ದಾರೆ. ನಿಜವಾಗ್ಲೂ ಕೂಡ ಹೋದ ವರ್ಷ ಬೇಲೂರಿನಲ್ಲಿ ಮಳೆಯಲ್ಲೂ ಕೂಡ ಅದ್ಧೂರಿ ಕಾರ್ಯಕ್ರಮವನ್ನು ಮಾಡಿದರು. ಈ ವರ್ಷ ವಿಶೇಷವಾಗಿ ಪುಷ್ಪಗಿರಿಯಲ್ಲಿ ಕಾರ್ಯಕ್ರಮ ಆಗ್ತಿರುವಂಥದ್ದು ನಮಗೆ ಭಾಳ ಸಂತೋಷವನ್ನು ತಂದಿದೆ. ಅದಕ್ಕೆ ರಾಜಣ್ಣನವರ ಇಡೀ ಕುಟುಂಬಕ್ಕೆ, ಅವರ ಬಂಧುಗಳಿಗೆ, ಅವರ ಸ್ನೇಹಿತರಿಗೆ ಮತ್ತು ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲ ಬಂಧುಗಳಿಗೆ, ಸಮಾಜದ ಸಮಸ್ತ ಭಕ್ತರಿಗೆ ನಾವು ಗುರುಗಳಾಗಿ ಎಲ್ಲ ಭಕ್ತರಿಗೂ ಕೂಡ ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ಕರುಣಿಸಲಿ. ಎಲ್ಲ ಭಕ್ತರು ಸಮಾನತೆ, ಸೌಹಾರ್ದತೆ, ಪ್ರೀತಿ, ವಿಶ್ವಾಸದಿಂದ ಸಮಾಜದಲ್ಲಿ ಒಗ್ಗಟ್ಟಾಗಿ ಇರಲಿ ಅಂತೇಳಿ ನಾವು ಈ ಕಾರ್ಯಕ್ರಮದ ನಿಮಿತ್ತ ಮತ್ತು ಗುರುಪೂರ್ಣಿಮೆ ನಿಮಿತ್ತ ನಮ್ಮ ಶುಭ ಸಂದೇಶವನ್ನು, ಶುಭ ಆಶೀರ್ವಾದವನ್ನು ಎಲ್ಲ ಭಕ್ತಾದಿಗಳಿಗೆ.
ವರದಿ ಗಣೇಶ್, ಬೇಲೂರು.
ಕರುಣಿಸ್ತಾ.
Mendu News Network, ಸತ್ಯದ ಕನ್ನಡಿ.